ಎಲ್ಲರಿಗೂ ನಮಸ್ಕಾರ ವೀಕ್ಷಕರೇ, welcome back to Amogha Kai Ruchi. ನಾನು ಅನುಶ್ರೀ. ನಾನು ಇವತ್ತಿನ ದಿನ ದಾವಣಗೆರೆನ benne paddu ಯಾವ ರೀತಿ ಮಾಡೋದಂತ ತೋರಿಸ್ಕೊಡತ್ತೀನಿ. ಹಂಗೆ ಅದ್ರ ಜೊತೆಗೆ ಗಟ್ಟಿ ಚಟ್ನಿನ ಯಾವ ರೀತಿ ಮಾಡೋದಂತದ್ದು ಕೂಡ ನಾನು ತೋರ್ಸಾಕತ್ತೀನಿ. ಸೊ ಯಾರೆಲ್ಲ ನೀವು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ಹಂಗೆ ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಒಂದು ಲೈಕ್ ಮಾಡಿರಿ. ಬನ್ನಿರಿ, ಇವತ್ತು ನೋಡಿ ನಾವು ಸ್ಟಾರ್ಟ್ ಮಾಡೋಣಂತ. ಸೊ ಮೊದಲೇದಾಗಿ ನಾನಿಲ್ಲಿ ಒಂದು ಎರಡು ಕಪ್ನಷ್ಟು ನಾನು ರೇಷನ್ ಅಕ್ಕಿನ ತೊಗೊಂಡಿನಿ. ಸೊ ಆ ಎರಡು ಕಪ್ ಅಳತಿಗೆ ನಾನು ಒಂದು ಅರ್ಧ ಕಪ್ನಷ್ಟು ನಾನು ಉದ್ದಿನ ಬೇಳೆನ ಹಾಕ್ಕೊಳ್ಳಾಕತ್ತೀನಿ. ಸೊ ನಾವು ಉದ್ದಿನ ಬೇಳೆ ಅರ್ಧ ಕಪ್ ತೊಗೊಂಡ್ವಿ ಅಂತಂದ್ರೆ ಅದಕ್ಕೆ ಮೂರು ಪಟ್ಟಷ್ಟಾಗಿ ನಮ್ಮದು ಅಕ್ಕಿ ಇರ್ಬೇಕು ನೋಡಿರಿ. ಹಂಗೆ ಒಂದು ಸಣ್ಣ ಕಪ್ ಅಳತಿಲೆ ನಾನು ಕಡ್ಲೆಬೇಳೆ ಹಂಗೆ ಸಾಬುದಾನ್ಯ ಹಾಕ್ಕೊಳ್ಳಾಕತ್ತೀನಿ ಒಂದು ಕಪ್ಪು. ಹಂಗೆ ಒಂದು ಚಮಚದಷ್ಟು ಮೆಂತ್ಯಕಾಳು ಹಾಕ್ಕೊಂಡು ಇದನ್ನು ಕ್ಲೀನಾಗಿ ನಾವು ವಾಶ್ ಮಾಡ್ಕೊಳ್ಬೇಕಾಗತ್ತೆ. ಸೊ ನೋಡಾಕತ್ತಿರಲ್ಲ, ಹಿಂಗೆ ನಾನು ಅದನ್ನು ವಾಶ್ ಮಾಡಿಕೊಂಡು ಇದಕ್ಕೆ ನೀರು ಹಾಕ್ಕೊಂಡು ನಾನು ಅಕ್ಕಿ ಮುಳುಗುವಷ್ಟು ಒಂದು ಲೀಟ್ರಷ್ಟು ನೀರು ಹಾಕ್ಕೊಂಡು ನಾನು ಒಂದು ಐದರಿಂದ ಒಂದು ಆರು ತಾಸಷ್ಟು ನಾನು ನೆನೆಯಾಕ ಬಿಡಾಕತ್ತೀನಿ. ಸೊ ಇವಾಗ ಇದು ಪೂರ್ತಿ ಅಕ್ಕಿನೂ ಎಲ್ಲನೂ ಚೆನ್ನಾಗಿ ನೆನೆದೈತಿ. ನೀವು ಮಾಡೋರಾಗಿದ್ದರೆ ನೀವು ಮಧ್ಯಾಹ್ನ ಒಂದು ಎರಡು ಗಂಟೆ ಸುಮಾರಿಗೆ ಹಾಕ್ಕೊಂಡ್ರೆ ಅಂದ್ರೆ ನಿಮ್ಗೆ ಸಾಯಂಕಾಲ ಒಂದು ನೈಟ್ ಒಂದು ಎಂಟು ಗಂಟೆವರೆಗೂ ನಿಮ್ಗೆ ಅಕ್ಕಿ ನೆನೆದಿರುತ್ತೆ. ಸೊ ನೋಡಾಕತ್ತಿರಲ್ಲ, ಇವಾಗ ಸ್ವ ಸ್ವಲ್ಪ ಜಾರಿಗೆ ಹಾಕ್ಕೊಂಡು ರುಬ್ಕೊಳ್ರಿ. ಆಮೇಲೆ ಸ್ವಲ್ಪ ನೈಸ್ ಅವ್ರು ತರಿ ತರಿಯಾಗಿ ಆದಮೇಲೆ ಸ್ವಲ್ಪ ಅಂದರೆ ಸ್ವಲ್ಪ ನೀರು ಹಾಕ್ಕೊಂಡು ನಾ ತೋರಿಸಿದ ಲೆಕ್ಕದ ಪ್ರಕಾರ ನೀವು ಇದನ್ನು ರುಬ್ಕೊಳ್ರಿ. ಪೂರ್ತಿ ನೈಸ್ ಹಂಗೆ ರುಬ್ಬಿಟ್ಕೊಳ್ರಿ. ಇದೇನು ಸ್ವ ಸ್ವಲ್ಪ ಜಾರಿಗೆ ಹಾಕ್ಕೊಂಡು ರುಬ್ಕೊಳ್ರಿ. ಇದಾದ್ಮ್ಯಾಗ ನಾನು ಒಂದು ಹಿಡಿಯಷ್ಟು ನಾನು ಚುಮ್ಮರಿನ ತೊಗೊಂಡೀನಿ. ಇದೇ ರೀತಿ ನಾವು ನೀರು ಒಳಗೆ ಸ್ವಲ್ಪ ಹಿಂಗೆ ವಾಶ್ ಮಾಡಿಕೊಂಡು ಚುಮ್ಮರಿ ಹಾಕ್ಕೊಂಡು ಮಾಡೋದ್ರಿಂದ ತುಂಬ ಚೆನ್ನಾಗಿ ಕ್ರಿಸ್ಪಿಯಾಗಿ ಹಾಗೆ ಸಾಫ್ಟ್ನೆಸ್ ಆಗಿ ಬರುತ್ತೆ, ಕಲರು ಕೂಡ ಚೆನ್ನಾಗಿ ಬರುತ್ತೆ ನೋಡಿರಿ. ಸೊ ಇವಾಗ ಇದನ್ನು ಅಷ್ಟು ನಾನು ರುಬ್ಬಿದ್ಕೊಂಡು ಇದನ್ನು ಮಿಕ್ಸ್ ಮಾಡಿಕೊಂಡು ಒಂದು ಪಾತ್ರೆದೊಳಗೆ ಹಾಕಿ ಇಟ್ಕೊಂಡು ಬಿಡೋಣಂತ. ಸೊ ಇವಾಗ ಓವರ್ ನೈಟ್ ನಾವು ಇದನ್ನು ರುಬ್ಬಿ ಇಟ್ಕೋಬೇಕಾಗತ್ತೆ. ಸೊ ಬೆಳಗಿನ ಜಾವ ಅನ್ನೋಷ್ಟರಲ್ಲಿ ಹಿಟ್ಟು ತುಂಬ ಚೆನ್ನಾಗಿ ಉಬ್ಬಿ ಬಂದಿರತ್ತೆ ನೋಡಿರಿ. ಸೊ ಇವಾಗ ಇದ್ರ ಮೇಲೆ ಪ್ಲೇಟ್ ಮುಚ್ಚಿ ಬಿಟ್ಬಿಡೋಣಂತ. ಸೊ ಬೆಳಗಿನ ಜಾವದಲ್ಲಿ ಹಿಟ್ಟು ತುಂಬ ಚೆನ್ನಾಗಿ ಉಬ್ಬಿ ಬಂದಿತ್ತು. ಸೊ ನಾ ಇವಾಗ ಬೇರೆ ಪಾತ್ರೆಗೆ ಹಾಕೊಂಡು ಇಟ್ಕೊಂಡಿದ್ದೀನಿ. ನೋಡಾಕತ್ತಿರಲ್ಲ, ಇಷ್ಟು ಗಟ್ಟಿ ಹಂಗೆ ಇರಬೇಕು, ಜಾಸ್ತಿ ತೆಳುವೂ ಇರಬಾರ್ದು ನೋಡಾಕತ್ತಿರಲ್ಲ. ಸೊ ಇವಾಗ ನಾವು ಇದಕ್ಕೆ ಒಂದು ಕಪ್ನಷ್ಟು ನಾನು ಸಣ್ಣ ಕಟ್ ಮಾಡಿದ್ದು ಉಳ್ಳಾಗಡ್ಡಿನ ಹಾಕ್ಕೊಳ್ಳಾಕತ್ತೀನಿ. ಹಂಗೆ ಒಂದು ಕಪ್ನಷ್ಟು ನಾನು ಕ್ಯಾರೆಟ್ ಕಟ್ ಮಾಡಿದ್ದು ಹಾಕ್ಕೊಳ್ಳಾಕತ್ತೀನಿ ನೋಡ್ರಿ, ತುರಿದಿಟ್ಕೊಂಡಿದ್ದು. ಖಾರಕ್ಕೆ ಒಂದು ಮೂರು ಹಸಿಮೆಣಸಿನ್ಕಾಯಿ ಹಾಕ್ಕೊಳ್ಳಾಕತ್ತೀನಿ. ಹಂಗೆ ಸ್ವಲ್ಪ ಕೊತ್ತಂಬರಿ, ಸ್ವಲ್ಪ ಕರಿಬೇವನ್ನ ಕಟ್ ಮಾಡಿ ಹಾಕ್ಕೊಳ್ಳಾಕತ್ತೀನಿ. ಸೊ ನಿಮ್ಮ ಮಕ್ಳಿಗೆ ಕೊಡೋದಾಗಿದ್ದರೆ ನೀವು ಹಸಿಮೆಣಸಿನ್ಕಾಯಿನ ಬೇಡ ಬಿಡ್ಬೋದು, ಬೇಡ ಅಂತ ಅಂದ್ಕೊಂಡು ಮಕ್ಳಿಗೆ ಇಷ್ಟ ಆಗಂಗಿಲ್ಲ. ಸೊ ಹಾಗಾಗಿ ಇವಾಗ ನಾನು ಇದನ್ನು ಅಷ್ಟೂ ಸ್ವಲ್ಪ ಚೆನ್ನಾಗಿ ನಾನು ಮಿಕ್ಸ್ ಮಾಡ್ಕೊಳ್ಳತ್ತೀನಿ ನೋಡಿರಿ. ಸೊ ಮಿಕ್ಸ್ ಮಾಡ್ಕೊಳ್ರಿ ಚೆನ್ನಾಗಿ. ಇವಾಗ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಳ್ಳಾಕತ್ತೀನಿ. ಹಂಗೆ ಒಂದು ಚಮಚದಷ್ಟು ನಾನು ಹವೀಜ್ ಪುಡಿ ಹಾಕ್ಕೊಳ್ಳಾಕತ್ತೀನಿ ನೋಡಿರಿ. ಸೊ ಇದನ್ನಿಷ್ಟು ಹಾಕ್ಕೊಂಡು ಆದಮೇಲೆ ನಾವು ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಒಂದು ಮೂರಿಂದ ಒಂದು ಎರಡು ನಿಮಿಷ ನೀವು ಈ ಹಿಟ್ಟನ್ನು ನೆನೆಯಾಕ ಬಿಡ್ರಿ. ಹಂಗೆ ಇದ್ರ ಜೊತೆಗೆ ನಾನು ನಿಮ್ಗೆ ಇವತ್ತಿನ ದಿನ ಗಟ್ಟಿ ಚಟ್ನಿನ ಮಾಡಿ ತೋರ್ಸಾಕತ್ತೀನಿ. ದಾವಣಗೆರೆ ಒಳಗೆ ಈ ಬೆಣ್ಣೆ ಪಡ್ಡು ಜೊತೆ ಕೊಡುವಂಥ ಚಟ್ನಿನೂ ಕೂಡ ಮಾಡಿ ತೋರ್ಸಾಕತ್ತೀನಿ ನೋಡಿರಿ. ಹಂಗೆ ನಾನು ಇದಕ್ಕೆ ಒಂದು ಕಪ್ನಷ್ಟು ನಾನು ಹಸಿ ಕೊಬ್ಬರಿನ ತೊಗೊಂಡಿದ್ದೀನಿ. ಹಂಗೆ ಒಂದು ಮೂರಿಂದ ಒಂದು ನಾಲ್ಕು ಹಸಿ ಮೆಣಸಿನ್ಕಾಯಿ ತೊಗೊಂಡಿನಿ ನೋಡಿರಿ. ಸೊ ಸ್ವಲ್ಪ ಇದಕ್ಕೆ ಖಾರ ಜಾಸ್ತಿ ಇದ್ರೆ ತುಂಬ ಚೆನ್ನಾಗಿ ಅನ್ಸುತ್ತೆ. ಹಂಗೆ ನಾನು ಒಂದು ಮೂರು ಪೀಸ್ನಷ್ಟು ಶುಂಠಿ, ಹಂಗೆ ಒಂದು ಎರಡು ಗಡ್ಡೆ ಬೆಳ್ಳುಳ್ಳಿ ತೊಗೊಂಡಿನಿ.
ಸ್ವಲ್ಪ ಒಂದು ಅರ್ಧ ಹಿಡಿಯಷ್ಟು ಕೊತ್ತಂಬರಿ ಮತ್ತು ಪುದೀನಾನ ಕ್ಲೀನಾಗಿ ವಾಶ್ ಮಾಡ್ಕೊಂಡು ಹಾಕ್ಕೊಳ್ಳಾಕತ್ತೀನಿ. ಹಂಗೆ ನಾನು ಇದಕ್ಕೆ ಒಂದು ಮೂರಿಂದ ಒಂದು ನಾಲ್ಕು ಚಮಚದಷ್ಟು ಪುಟಾಣಿನ ಹಾಕ್ಕೊಳ್ಳಾಕತ್ತೀನಿ ನೋಡಿರಿ. ಸೊ ಈ ಪುಟಾಣಿ ಹಾಕೋದ್ರಿಂದ ಚಟ್ನಿ ತುಂಬ ಚೆನ್ನಾಗಿ ಬರುತ್ತೆ. ಹಂಗೆ ರುಚಿಗೆ ತಕ್ಕಷ್ಟು ಉಪ್ಪು, ಒಂದು ಚಮಚದಷ್ಟು ಸಕ್ಕರೆ ಹಾಕ್ಕೊಳ್ಳಾಕತ್ತೀನಿ. ಸೊ ನೀವು ಸಕ್ಕರೆ ಬೇಡ ಅನ್ನೋರಾಗಿದ್ದರೆ ಬೆಲ್ಲ ಹಾಕ್ಕೋಬೋದು, ಏನೂ ತೊಂದರೆ ಇಲ್ಲ. ಇವಾಗ ಇದಕ್ಕೆ ಸ್ವಲ್ಪ ನೀರು ಹಾಕ್ಕೊಂಡು ನೋಡಕತ್ತಿರಲ್ಲ, ನಾನು ಈ ಹದಕ್ಕೆ ಗಟ್ಟಿಯಾಗಿ ರುಬ್ಬಿಟ್ಕೊಂಡಿದ್ದೀನಿ. ಸೊ ಗಟ್ಟಿ ಚಟ್ನಿ ಅಂತಂದ್ರೆ ಅದು ಸ್ವಲ್ಪ ಗಟ್ಟಿಯಾಗಿದ್ರೇ ಚಂದ ನೋಡಿರಿ. ಸೊ ಇವಾಗ ಇದು ಈ ಚಟ್ನಿನೂ ರೆಡಿ ಆಗೈತಿ. ಹಂಗೆ ಈ ಕಡೆ ಹಿಟ್ಟನ್ನು ನೆನೆದೈತಿ. ಒಂದು ಬಾರಿ ಇದನ್ನು ಮಿಕ್ಸ್ ಮಾಡ್ಕೊಂಬಿಟ್ರಿ. ಮಿಕ್ಸ್ ಮಾಡಿಕೊಂಡು ಈ ಕಡೆ ಪಡ್ಡು ಹಂಚನ್ನು ಬಿಸಿಗಿಟ್ಕೊಂಡು ಎಲ್ಲದಕ್ಕೂ ಸ್ವಲ್ಪ ಬೆಣ್ಣೆ ಮತ್ತು ಸ್ವಲ್ಪ ತುಪ್ಪನ ಹಾಕ್ಕೊಳ್ರಿ. ತುಪ್ಪ ಮತ್ತು ಬೆಣ್ಣೆ ಎರಡೂ ಮಿಕ್ಸ್ ಆತಂದ್ರೆ ಟೇಸ್ಟ್ ಮಾತ್ರ ತುಂಬ ಚೆನ್ನಾಗಿರುತ್ತೆ. ಹಂಗೆ ಹಿಟ್ಟನ್ನು ಮಿಕ್ಸ್ ಮಾಡಿಕೊಂಡು ಪ್ರತಿಯೊಂದು ಮನೆಗೂ ಹಾಕ್ಕೊಂಡ್ಬಿಡ್ರಿ. ಪಡ್ಡಿನ ಮನೆಗೆ ಹಾಕ್ಕೊಂಡು ಗ್ಯಾಸ್ನ ಲೋ ಫ್ಲೇಮ್ ಒಳಗೆ ಇಟ್ಕೊಂಡು ಬೇಯಿಸ್ಕೊಳ್ರಿ. ಅಂದ್ರೆ ಕಲರ್ ತುಂಬ ಚೆನ್ನಾಗಿ ಬರುತ್ತೆ. ಹಂಗೆ ಹಿಟ್ಟನ್ನು ಕೂಡ ತುಂಬ ಚೆನ್ನಾಗಿ ಬೆಂದತ್ತೆ. ಸೊ ನೀವು ಗ್ಯಾಸ್ನ ಜೋರು ಇಟ್ಕೊಂಡ್ಬಿಟ್ರಿ ಅಂತಂದ್ರೆ ಮೇ ಬೇಗ ಬೆಂದಂಗೆ ಅನ್ಸತ್ತೆ, ಬಟ್ ಒಳಗಡೆ ಹಸಿ ಹಸಿ ಹಂಗೆ ಇರುತ್ತೆ ನೋಡಿರಿ. ಸೊ ಮ್ಯಾಲ್ಗಡೆ ಸೊ ಸ್ವಲ್ಪ ಬೆಣ್ಣಿನ ಹಾಕ್ಕೊಳ್ರಿ. ಬೆಣ್ಣೆ ಹಾಕ್ಕೊಂಡು ಈ ರೀತಿ ಹೊಳಸಿ ಹಾಕ್ಕೊಂಡ್ರಿ. ನೋಡಾಕತ್ತಿರಲ್ಲ, ತುಂಬ ಚೆನ್ನಾಗಿ ಕಲರ್ ಬಂದೈತಿ. ಪ್ರತಿಯೊಂದು ಕೂಡ ಕಲರು ತುಂಬ ಚೆನ್ನಾಗಿ ಬಂದೈತಿ. ನೋಡಾಕತ್ತಿರಲ್ಲ, ಗೋಲ್ಡನ್ ಬ್ರೌನು ಬಂದೈತಿ. ಸೊ ಇವಾಗ ಇದನ್ನು ಎಲ್ಲನೂ ಹೊಳಸಿ ಹಾಕ್ಕೊಳ್ರಿ. ಹೊಳಸಿ ಹಾಕ್ಕೊಂಡು ಮತ್ತೆ ಇದ್ರ ಮ್ಯಾಗ ಒಂದು ಪ್ಲೇಟ್ ಮುಚ್ಚಿಕ್ಯಾರ ನಾವು ಆದಷ್ಟು ಲೋ ಫ್ಲೇಮ್ ಒಳಗೆ ನೀವು ಪಡ್ಡನ್ನು ಮಾಡಿಕೊಳ್ರಿ. ಯಾಕಂತಂದ್ರೆ ತುಂಬ ಕ್ರಿಸ್ಪಿಯಾಗಿ ಬರುತ್ತೆ, ಒಳಗಡೆ ಹಿಟ್ಟನ್ನು ಕೂಡ ತುಂಬ ಚೆನ್ನಾಗಿ ಬೆಂದತ್ತೆ ನೋಡಾಕತ್ತಿರಲ್ಲ. ಸೊ ಈಗ ಪ್ಲೇಟ್ ಮುಚ್ಚಿದ್ದೆ ನಾನು, ಇವಾಗ ಓಪನ್ ಮಾಡ್ಕೊಳ್ಳಾಕತ್ತೀನಿ. ಸೊ ಇವಾಗ ಎರಡು ಸೈಡಿಂದ ನಾವು ಚೆನ್ನಾಗಿ ಬೇಯಿಸ್ಕೊಳ್ಳೋಣ ಅಂತ ನೋಡ್ರಿ. ಇವಾಗ ಎರಡು ಸೈಡಿಂದನೂ ತುಂಬ ಚೆನ್ನಾಗಿ ಬೆಂದೈತಿ ನೋಡಾಕತ್ತಿರಲ್ಲ. ಇದೇ ರೀತಿನ ನೀವು ಪಡ್ಡನ್ನು ಬೇಯಿಸ್ಕೊಳ್ರಿ. ಗ್ಯಾಸನ್ನು ನೀವು ಜೋರಿಟ್ರಿ ಅಂತಂದ್ರೆ ಬೆಂದಂಗೆ ಅನ್ಸುತ್ತೆ, ಬಟ್ ಹಸಿ ಹಸಿ ಹಿಟ್ಟು ಹಂಗೆ ಇರುತ್ತೆ ನೋಡ್ರಿ, ನೋಡಾಕತ್ತಿರಲ್ಲ. ಸೊ ದಾವಣಗೆರೆ ಒಳಗೆ ನಾನು ಹೋದಾಗ ಈ ಈ ರೀತಿ ನಾನು ಪಡ್ಡನ್ನು ಒಂದು ಸಲ ಟ್ರೈ ಮಾಡಿದ್ದೆ, ತಿಂದಿದ್ದೆ ನಾನು. ಸೊ ಅಲ್ಲಿ ಅವ್ರು ಅಲ್ಲಿ ಅಂತ ರೆಸಿಪಿನ ನಾನು ಕೇಳ್ಕೊಂಡಿದ್ದೆ ಅವ್ರ ಕಡೆ. ಸೊ ಅವ್ರು ಹೇಳಿದ್ರೆ ಹಂಗೆ ಇದು ಪಡ್ಡು ಮತ್ತು ಚಟ್ನಿ ಎರಡೂ ರೆಸಿಪಿನೂ ನಾನು ನಿಮ್ಮ ಜೊತೆ ಇವತ್ತಿನ ದಿನ ಶೇರ್ ಮಾಡ್ಕೊಂಡಿದ್ದೀನಿ. ತುಂಬ ಅಂದರೆ ತುಂಬ ಚೆನ್ನಾಗಿ ಬಂದೈತಿ. ಮನೇಲಿ ಇರ್ತಕ್ಕಂಥ ರೇಷನ್ ಅಕ್ಕಿ, ಮನೇಲಿ ಇರ್ತಕ್ಕಂಥ ಪದಾರ್ಥಗಳಿಂದ ನಾವು ಈ ಆರೋಗ್ಯಕರವಾದಂತಹ ರುಚಿಕರವಾದಂಥ ಬೆಳಗಿನ ತಿಂಡಿನ ನಾವು ಮಾಡ್ಕೋಬೋದು ನೋಡಿರಿ. ಹಂಗೆ ನಾನು ಪ್ರತಿ ಉಳ್ದಿದ್ದ ಹಿಟ್ಟನ್ನು ನಾನು ಪ್ರತಿ ಮನೆಗೂ ಹಂಚಿನ ಹಂಚಿಗೆ ಹಾಕ್ಕೊಂಡು ನಾನು ಹಿಂಗೆ ಪಡ್ಡನ್ನು ಮಾಡಿ ಇಟ್ಕೊಂಡೀನಿ. ಸೊ ನೋಡಿರಿ, ಎರಡು ಸೈಡಿಂದ ಕಲರು ತುಂಬ ಚೆನ್ನಾಗಿ ಬಂದೈತಿ. ಹಂಗೆ ಇದನ್ನು ಹಾಕ್ಕೊಂಡಿದ್ರ ಮ್ಯಾಗ ಪ್ಲೇಟ್ ಮುಚ್ಕೊಂಡು ನಾವು ಎರಡು ಸೈಡಿಂದ ಸ್ವಲ್ಪ ಚೆನ್ನಾಗಿ ಬೇಯಿಸ್ಕೊಂಬಿಡೋಣಂತ. ಸೊ ನೋಡಾಕತ್ತಿರಲ್ಲ, ತುಂಬ ಚೆನ್ನಾಗಿ ಬಂದಾಕತ್ತಾವು ಎಲ್ಲನೂ, ಹಂಗೆ ಕಲರ್ಫುಲ್ಲಾಗಿ ಬಂದೈತಿ. ಯಾವೆಲ್ಲ ನೋಡಾಕತ್ತಿರಲ್ಲ, ಪೂರ್ತಿ ಎಲ್ಲವೂ ಕಲರ್ ತುಂಬ ಚೆನ್ನಾಗಿ ಬಂದಾವೆ ನೋಡಿರಿ. ಇವಾಗ ಒಂದು ಪ್ಲೇಟ್ಗೆ ನಾನು ಸರ್ವ್ ಮಾಡ್ಕೊಂಬಿಡ್ತೀನಂತ. ಹಂಗೆ ಅದ್ರ ಜೊತೆಗೆ ನಾನು ಈ ಚಟ್ನಿ ಮಾಡಿದ್ನಲ್ಲ, ಗಟ್ಟಿ ಚಟ್ನಿನ, ಸೊ ಈ ಗಟ್ಟಿ ಚಟ್ನಿನ ಸರ್ವ್ ಮಾಡ್ಕೊಳತ್ತೀನಿ ಅದ್ರ ಜೊತೆಗೆ. ಸೊ ಈ ರೀತಿ ಗಟ್ಟಿ ಚಟ್ನಿನ ಒಂದ್ಸಲ ನೀವು ಈ ಮನ್ಯಾಗ ಟ್ರೈ ಮಾಡಿರಿ ಈ ಪಡ್ಡಿನ ಜೊತೆಗೆ, ತುಂಬ ಅಂದ್ರೆ ತುಂಬ ಚೆನ್ನಾಗಿರುತ್ತೆ. ಹಂಗೆ ಟೇಸ್ಟು ಮಾತ್ರ ಮಸ್ತದ. ಮಕ್ಕಳು ಮನೆಯೊಳಗೆ ಮಂದಿ ಎಲ್ಲರೂ ತುಂಬ ಇಷ್ಟಪಟ್ಟು ತಿಂತಾರೆ ನೋಡಾಕತ್ತಿರಲ್ಲ. ಇವತ್ತಿನ ದಿನ ನಾನು ನಿಮ್ಗೆ ದಾವಣಗೆರೆ ಪಡ್ಡನ್ನು ಮಾಡಿ ತೋರಿಸೀನಿ. ಸೊ ಇವಾಗ ನೋಡಿರಿ, ಪಡ್ಡು ಕಲರು ತುಂಬ ಚೆನ್ನಾಗಿ ಬಂದೈತಿ, ಹಂಗೆ ಕೂಡ ರುಚಿನೂ ಮಸ್ತ್ ಅದ ನೋಡಿರಿ.
ಸೊ ಒಳಗಡೆ ನಾವು ಓಪನ್ ಮಾಡಿ ನೋಡಿದರೂ ಕೂಡ ನಿಮ್ಗೆ ತೋರಿಸ್ತೀನಿ ಎಷ್ಟು ಚೆನ್ನಾಗಿ ಹಿಂಗೆ ಕ್ರಿಸ್ಪಿಯಾಗಿ ಬಂದೈತಿ, ಹಂಗೆ ಒಳಗಡೆನೂ ಕೂಡ ಚೆನ್ನಾಗಿ ಬೆಂದೈತೆ ನೋಡ್ರಿ. ಇದ್ರ ಜೊತೆಗೆ ಚಟ್ನಿ ಹಚ್ಕೊಂಡು ತಿಂತಾ ಇದ್ರೆ ಅದ್ರ ಮಜಾನ ಬ್ಯಾರೆ. ಹಂಗೆ ನೀವು ಇದ್ರ ಜೊತೆಗೆ ಸ್ವಲ್ಪ ಬೆಣ್ಣೆ ಕೂಡ ಹಚ್ಕೊಂಡು ತಿನ್ಬೋದು, ಇನ್ನೂ ತುಂಬ ಚೆನ್ನಾಗಿ ಅನ್ಸುತ್ತೆ ನೋಡ್ರಿ. ತುಂಬ ಚೆನ್ನಾಗಿ ಬೆಂದೈತಿ. ನೋಡಿದ್ರಲ್ಲ ದಾವಣಗೆರೆ ಬೆಣ್ಣೆ ಪಡ್ಡನ್ನ ಯಾವ ರೀತಿ ಮಾಡೋದಂತ ನಾ ಹಿಂಗೆ ಇವತ್ತಿನ ದಿನ ತೋರಿಸ್ಕೊಟ್ಟೇನಿ. ಮತ್ತೆ ಯಾಕೆ ತಡ ಮಾಡ್ತೀರಿ ನೀವು? ಇದ್ರ ಜೊತೆಗೆ ಗಟ್ಟಿ ಚಟ್ನಿ ಮತ್ತು ಪಡ್ಡು ಮಾಡ್ಕೊಂಡು ತಿನ್ನಿರಿ. ಹಂಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ನಾ ಮತ್ತೆ ಸಿಗ್ತೀನಂತ. ನಮಸ್ಕಾರ.